KSRTC ಸಾರಿಗೆ ನೌಕರರು ಮತ್ತೆ ಮುಷ್ಕರ ನಡೆಸಲು ರೆಡಿಯಾಗಿದ್ದಾರೆ. ಬಜೆಟ್ನಲ್ಲಿ ನಮಗೆ 7ನೇ ವೇತನ ಮಾದರಿ ಘೋಷಣೆಯಾಗಬಹುದು, ಜೊತೆಗೆ ಇತರ ಹಿಂಬಾಕಿ ಹಣವನ್ನು ಕೂಡ ಬಿಡುಗಡೆಗೊಳಿಸಬಹುದು ಎಂಬ ನಿರೀಕ್ಷಣೆ ಇಟ್ಟುಕೊಂಡಿದ್ದರು. ಆದರೆ ಆ ಭರವಸೆ ಸುಳ್ಳಾಗಿದ್ದು ಸಾರಿಗೆ ನೌಕರರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಮತ್ತೆ ಮುಷ್ಕರ ನಡೆಸಲು ರೆಡಿಯಾಗಿದ್ದಾರಾದರೂ ಸಾರಿಗೆ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಯ ಬೆಂಬಲ ಈ ಮುಷ್ಕರಕ್ಕೆ ದೊರೆಯುತ್ತಿಲ್ಲ. ಹಾಗಾಗಿ ಸಾರಿಗೆ ನೌಕರರು ಗೊಂದಲದಲ್ಲಿದ್ದು ಮುಷ್ಕರ ನಡೆಸಬೇಕು ಅಥವಾ ತಮ್ಮ ಪಾಡಿಗೆ ದಿನನಿತ್ಯದ ಡ್ಯೂಟಿ ನಡೆಸಬೇಕು ಎಂಬ ಗೊಂದಲದಲ್ಲಿದ್ದಾರೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ 4 ನಿಗಮಗಳ ಅಧಿಕಾರಿಗಳು ನೌಕರರಿಗೆ 2024ರ ಜನವರಿ 1ರಿಂದ ಜಾರಿಗೆ ಬರುವಂತೆ ವೇತನ ಹೆಚ್ಚಳವಾಗಬೇಕಿದ್ದು 14 ತಿಂಗಳುಗಳು ಕಳೆದರೂ ಕೂಡ ಈವರೆಗೂ ಸರ್ಕಾರ ಯಾವುದೇ ರೀತಿಯ ತೀರ್ಮಾನ ತೆಗೆದುಕೊಂಡಿಲ್ಲ. ಜೊತೆಗೆ 2020ರ 38 ತಿಂಗಳ ವೇತನ ಹೆಚ್ಚಳದ ಹಿಂಬಾಕಿಯೂ ಕೂಡ ನೀಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಸಾರಿಗೆ ನೌಕರರ ಒಕ್ಕೂಟ ಮಾರ್ಚ್ 25ರ ಬಳಿಕ ಮುಷ್ಕರ ಮಾಡುವುದಾಗಿ ಕಳೆದ ವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದೆ. ಆದರೆ ಅಧಿಕಾರಿಗಳ ವರ್ಗ ಬರದಿದ್ದರೆ ನಾವು ಮುಷ್ಕರ ಮಾಡುವುದಕ್ಕೆ ಮುಂದಾಗುವುದಿಲ್ಲ ಎಂದು ಬಹುತೇಕ 4 ನಿಗಮಗಳ ಎಲ್ಲ ನೌಕರರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸೇರಿದಂತೆ ಇತರೆ ಆಡಳಿತ ಸಿಬ್ಬಂದಿ ವರ್ಗದ ಸಂಘಟನೆಗಳ ಪದಾಧಿಕಾರಿಗಳನ್ನು ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಕೇಳಿದಾಗ ಅದಕ್ಕೆ ಅಧಿಕಾರಿಗಳು ಹಾಗೂ ಇತರೆ ಆಡಳಿತ ಸಂಘಟನೆಗಳ ಮುಖಂಡರು ನಾವು ಯಾವುದೇ ಕಾರಣಕ್ಕೂ ಬಸ್ ನಿಲ್ಲಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುವ ಮುಷ್ಕರವನ್ನು ಬೆಂಬಲಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ನೀವು ಮುಷ್ಕರಕ್ಕೆ ಬೆಂಬಲ ಕೊಡದಿದ್ದರೆ ಟ್ರೇಡ್ ಯೂನಿಯನ್ ಕರೆ ಕೊಡುವ ಮುಷ್ಕರದಲ್ಲಿ ನೌಕರರು ಭಾಗಿಯಾದರೆ ಆ ವೇಳೆ ಅವರನ್ನು ವಜಾ, ಅಮಾನತು, ವರ್ಗಾವಣೆ ಹಾಗೂ ಪೊಲೀಸ್ ಕೇಸ್ ಮಾಡುವುದಿಲ್ಲ ಎಂದು ಪ್ರಶ್ನಿಸಿದ್ದಕ್ಕೆ ಇದು ನಾವು ಮಾಡುವುದಲ್ಲ, ಸರ್ಕಾರದ ನಿರ್ದೇಶನ ಅಥವಾ ಆದೇಶವನ್ನು ನಾವು ಪಾಲಿಸಬೇಕಾಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲದೆ ಶಾಂತಿಯುತ ಧರಣಿಗೆ ನಾವು ಬಾಹ್ಯ ಬೆಂಬಲ ನೀಡುತ್ತೇವೆ, ಬಸ್ ನಿಲ್ಲಿಸಿ ಮುಷ್ಕರ ಮಾಡುವುದಕ್ಕೆ ಯಾವುದೇ ಕಾರಣಕ್ಕೂ ನಾವು ಸಪೋರ್ಟ್ ಮಾಡುವುದಿಲ್ಲ ಎಂದು ಸ್ಪಷ್ಟವಾಗಿ ಅಧಿಕಾರಿಗಳು ಹಾಗೂ ಇತರೆ ಸಂಘಟನೆಗಳ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಇತ್ತ ಅಧಿಕಾರಿಗಳು ನಿಮ್ಮ ಮುಷ್ಕರವನ್ನು ಬೆಂಬಲಿಸುವುದಕ್ಕೆ ಮುಂದಾಗುತ್ತಿಲ್ಲ ಅಂದ ಮೇಲೆ ನೀವು ಮುಷ್ಕರ ಮಾಡುವ ವೇಳೆ ಬೆಂಬಲಿಸುವ ನೌಕರರನ್ನು ಅಮಾನತು, ವಜಾ ಮಾಡಿದರೆ ಅದರ ಹೊಣೆಯನ್ನು ನೀವು ಹೊರಲು ಸಿದ್ಧರಿದ್ದೀರಾ ಎಂದು ಟ್ರೇಡ್ ಯೂನಿಯನ್ಗಳ ಮುಖಂಡರನ್ನು ಪ್ರಶ್ನಿಸಿದ್ದಕ್ಕೆ ಆ ಮುಖಂಡರು ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಈ ಎಲ್ಲವನ್ನು ಗಮನಿಸಿದರೆ ಇಲ್ಲಿ ಅಧಿಕಾರಿಗಳು ಬಸ್ ನಿಲ್ಲಿಸಿ ಮುಷ್ಕರ ಮಾಡುವ ನೌಕರರ ವಿರುದ್ಧ ಸರ್ಕಾರದ ನಿರ್ದೇಶನದಂತೆ ಕ್ರಮ ತೆಗೆದುಕೊಳ್ಳುತ್ತಾರೆ. ಆ ಬಳಿಕ ಮುಂದಿನ ಸಾಲಿನಲ್ಲಿ ಗುರುತಿಸಿಕೊಳ್ಳುವ ನೌಕರರು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಲ್ಲದೆ ಅಧಿಕಾರಿಗಳಿಗೆ ವೈಯಕ್ತಿಕವಾಗಿ ಆಗದ ಕೆಲ ನೌಕರರು ಕೂಡ ಇಲ್ಲಿ ಬಲಿಪಶುಗಳಾಗುತ್ತಾರೆ. ಹೀಗಾಗಿ ಟ್ರೇಡ್ ಯೂನಿಯನ್ಗಳು ಕರೆ ನೀಡುವ ಮುಷ್ಕರದ ವೇಳೆ ನೌಕರರು ಅಮಾನತು, ವಜಾ, ವರ್ಗಾವಣೆ ಮತ್ತು ಪೊಲೀಸ್ ಕೇಸ್ ಅಂದರೆ ಅದರ ಹೊಣೆಯನ್ನು ನೌಕರನೇ ಹೊತ್ತುಕೊಳ್ಳಬೇಕು. ಅಂದರೆ ಯಾವುದೇ ಟ್ರೇಡ್ ಯೂನಿಯನ್ಗಳು ನಿಮ್ಮ ಪರ ಕಾನೂನು ಹೋರಾಟ ಮಾಡುವುದಕ್ಕೆ ಸಿದ್ಧರಿರುವುದಿಲ್ಲ. ಇನ್ನು ವಜಾ, ವರ್ಗಾವಣೆ, ಅಮಾನತು ಮತ್ತು ಪೊಲೀಸ್ ಕೇಸ್ ಆದ ನೌಕರರೇ ಇದೇ ಯೂನಿಯನ್ಗಳ ಮುಖಂಡರಿಗೆ ಅವರು ನಿಗದಿಪಡಿಸಿದಷ್ಟು ಹಣವನ್ನು ಕೊಟ್ಟು ಅವರ ಮೂಲಕ ವಕೀಲರನ್ನು ನೇಮಕ ಮಾಡಿಸಿಕೊಂಡು ಕಾನೂನು ಹೋರಾಟ ಮಾಡಬೇಕು. ಇದೆಲ್ಲವನ್ನು ಗಮನಿಸಿದರೆ ಈ ಯೂನಿಯನ್ಗಳು ಕರೆ ಕೊಡುವ ಹೋರಾಟ ಒಂದು ರೀತಿಯಲ್ಲಿ ಅಧಿಕಾರಿಗಳಿಗೆ ಲಾಭ, ನೌಕರರಿಗೆ ಸಂಚಕಾರ ಎಂಬಂತಿದೆ. ಹೀಗಾಗಿ ಪ್ರತಿಯೊಬ್ಬ ನೌಕರರು ಯೋಚಿಸಿ, ನಾವು ಟ್ರೇಡ್ ಯೂನಿಯನ್ಗಳು ಈ ಮೊದಲೇ ಹೇಳಿದಂತೆ ಜಂಟಿ ಕ್ರಿಯಾ ಸಮಿತಿ ಹಾಗೂ ಸಾರಿಗೆ ನೌಕರರ ಒಕ್ಕೂಟ ಕರೆ ಕೊಡುವ ಮುಷ್ಕರಕ್ಕೆ ಹೋಗಬೇಕಾ ಬೇಡವೇ ಎಂಬುದು. ಕಾರಣ, ಇಲ್ಲಿ ಅಧಿಕಾರಿಗಳು ಸರ್ಕಾರದ ನಿರ್ದೇಶನವನ್ನು ಪಾಲನೆ ಮಾಡುತ್ತಿದ್ದೇವೆ ಎಂದು ನಿಮ್ಮ ವಿರುದ್ಧ ಕ್ರಮಕ್ಕೆ ಮುಂದಾಗುತ್ತಾರೆ. ಇದು ಕಟು ಸತ್ಯವಾಗಿದೆ. ಅದನ್ನು ಎದುರಿಸಲು ಅಧಿಕಾರಿಗಳು ಅಥವಾ ಸರ್ಕಾರದ ವಿರುದ್ಧ ಯೂನಿಯನ್ಗಳು ಮತ್ತೆ ಹೋರಾಟ ಮಾಡುವುದಿಲ್ಲ. ಬದಲಿಗೆ ನಾವು ಹೋರಾಟ ಮಾಡಿದ್ದರಿಂದ ನೌಕರರಿಗೆ ಇಷ್ಟು ಪರ್ಸೆಂಟ್ ವೇತನ ಹೆಚ್ಚಾಯಿತು ಎಂದು ಹೇಳಿ ಹೊರಟು ಹೋಗುತ್ತವೆ. ಇದರಿಂದ ಮುಷ್ಕರದ ವೇಳೆ ಆದ ವಜಾ, ಅಮಾನತು, ವರ್ಗಾವಣೆ ಹಾಗೂ ಪೊಲೀಸ್ ಪ್ರಕರಣಗಳ ಮೈ ಮೇಲೆ ಎಳೆದುಕೊಳ್ಳುತ್ತಿರುವ ನೌಕರರು ಇತ್ತ ಡ್ಯೂಟಿಯೂ ಇಲ್ಲದೆ ವೇತನವೂ ಇಲ್ಲವೇ ಸಂಸಾರವನ್ನು ಬೀದಿಗೆ ತಂದು ನಿಂತುಕೊಳ್ಳಬೇಕಾ? ಯೋಚಿಸಿ. ಇದು ನಿರ್ಧಾರ ತೆಗೆದುಕೊಳ್ಳಬೇಕಾದ ವಿಚಾರ ಸಾರಿಗೆ ನೌಕರರಿಗಿದೆ. ಹೌದು, ಮೇಲಾಧಿಕಾರಿಗಳ ಬೆಂಬಲವಿಲ್ಲದೆ ಹೋರಾಟ ಮಾಡಿದರೆ ಅದು ಅಷ್ಟೊಂದು ಯಶಸ್ವಿಯೂ ಆಗುವುದಿಲ್ಲ. ಇತ್ತ ಮುಷ್ಕರ ನಡೆಸದಿದ್ದರೆ ಬೇಡಿಕೆ ಈಡೇರುವುದಿಲ್ಲ. ಈ ಸಾರಿಗೆ ನೌಕರರ ಹಾಗೂ ಅಧಿಕಾರಿಗಳ ಒಂದೊಂದು ರೀತಿಯ ಹೇಳಿಕೆ ಮತ್ತು ಒಳಜಗಳವೇ ಸರ್ಕಾರಕ್ಕೆ ಇಲ್ಲಿಯವರೆಗೂ ಲಾಭ ತಂದಿರುವುದು. ಯಾವುದೇ ಬೇಡಿಕೆಯನ್ನು ಪೂರ್ಣ ಪ್ರಮಾಣದಲ್ಲಿ ಈಡೇರಿಸದಿರುವುದು. ಈಗ ಬಜೆಟ್ನಲ್ಲೂ ಏನು ದೊರೆಯದೇ ಹೋದರೂ ಇತ್ತ ಮುಷ್ಕರ ನಡೆಸಿದರೆ ಅಧಿಕಾರಿಗಳ ಬೆಂಬಲವಿಲ್ಲ, ಅತ್ತ ಬಿಟ್ಟರೆ ಯಾವುದೇ ಬೇಡಿಕೆ ಈಡೇರುವುದಿಲ್ಲ. ಏನು ಮಾಡುವುದು, ಯಾರನ್ನು ಕೇಳುವುದು? ಸಾರಿಗೆ ನೌಕರರು ಚಿಂತಾಕ್ರಾಂತರಾಗಿದ್ದಾರೆ. ಅಧಿಕಾರಿಗಳ ಬೆಂಬಲವಿಲ್ಲದೆ ಹೋರಾಟ ನಡೆಸುವಿರಾ? ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.